Chikkaballapur ಮದುರೆನಹಳ್ಳಿಯಲ್ಲಿ ಕರಡಿ ದಾಳಿ, ವ್ಯಕ್ತಿಗೆ ಗಾಯ. ಚಿಕ್ಕಬಳ್ಳಾಪುರ ತಾಲೂಕಿನ ಮದುರೆನಹಳ್ಳಿಯಲ್ಲಿ ಮತ್ತೊಂದು ಕರಡಿ ದಾಳಿ ಪ್ರಕರಣವು ವರದಿಯಾಗಿದೆ. ಈ ಘಟನೆಯಲ್ಲಿ ರಮೇಶ್ ಎಂಬ ಹಸು ಕಾಯುವ ವ್ಯಕ್ತಿಯ ಮೇಲೆ ಕರಡಿ ದಾಳಿ ನಡೆಸಿದ್ದು, ಅವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕೂಡಲೇ ಅವರನ್ನು ಚಿಕ್ಕಬಳ್ಳಾಪುರದ ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳೀಯರ ಪ್ರಕಾರ ಕಳೆದ ಹಲವು ತಿಂಗಳಿಂದ ಈ ಭಾಗದಲ್ಲಿ ಕರಡಿ ದಾಳಿ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದು ಸಾರ್ವಜನಿಕರಲ್ಲಿ ಭಯದ ವಾತಾವರಣವನ್ನ ಸೃಷ್ಟಿಸಿದೆ. ಕರಡಿ ದಾಳಿಯಿಂದಾಗಿ ಜನರು ತಮ್ಮ ದೈನಂದಿನ ಚಟುವಟಿಕೆಗಳನ್ನು ನಿರ್ವಹಿಸಲು ಕೂಡ ಹೆದರುತ್ತಿದ್ದಾರೆ. ಅರಣ್ಯ ಇಲಾಖೆಯು ಕೂಡಲೇ ಈ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಗಾಯಾಳು ರಮೇಶ್ ಅವರು ಮಾತನಾಡುತ್ತಾ, ನಾನು ಎಂದಿನಂತೆ ಹಸುಗಳನ್ನ ಮೇಯಿಸಲು ಹೋಗಿದ್ದೆ. ಆಗ ಕರಡಿ ನನ್ನ ಮೇಲೆ ದಾಳಿ ಮಾಡಿತ್ತು. ಅದೃಷ್ಟವಶಾತ್ ನಾನು ಕೂಗಾಡಿದ್ದರಿಂದ ಗ್ರಾಮಸ್ಥರು ಓಡಿ ಬಂದು ನನ್ನನ್ನ ರಕ್ಷಿಸಿದರು ಎಂದು ಘಟನೆಯನ್ನ ವಿವರಿಸಿದ್ದರು ವಿವರಿಸಿದರು. ಅವರು ಪ್ರಸ್ತುತ ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ಳುತ್ತಿದ್ದಾರೆ. ಈ ಹಿಂದೆ ಕೂಡ ಇದೇ ಗ್ರಾಮದಲ್ಲಿ ಕರಡಿ ದಾಳಿ ಪ್ರಕರಣಗಳು ವರದಿಯಾಗಿದ್ದವು. ಆಗ ಅರಣ್ಯ ಇಲಾಖೆಗೆ ದೂರು ನೀಡಲಾಗಿತ್ತು. ಆದರೆ ಯಾವುದೇ ಪರಿಣಾಮಕಾರಿ ಕ್ರಮ ಕೈಗೊಳ್ಳಲಾಗಿರಲಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯು ಕೂಡಲೇ ಎಚ್ಚೆತ್ತುಕೊಂಡು ಕರಳಿ ಕರಡಿ ದಾಳಿಯನ್ನ ತಡೆಯಲು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು, ನಾವು ಪರಿಸ್ಥಿತಿಯನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇವೆ ಮತ್ತು ಶೀಘ್ರದಲ್ಲೇ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಎರಡು ಕಾಲಾಗ ಓಡ್ ಬಂದ್ಬಿಡ್ತು. ಬಂದಾಗ ಮರ ಹತ್ತನ ನೋಡೋಗ್ತಾ ಇದ್ದೆ. ಆ ಮರ ಹತ್ರ ಹೋದೆ, ಅದು ಬಂದ್ಬಿಟ್ಟು ಕೈ ಕಚ್ಕೊಂಡ ಕೈಯಾಗ ಹಾಕಿದ್ನೆ ಬಲಗೈಯಾಗ. ಅವಾಗ ಓಡೋಯ್ತು. ತಿರ್ಗಾ ಬಂದ್ಬಿಡ್ತು. ಆಮೇಲೆ ಮರ ಅರ್ಧ ಹಾಕಿದ್ದೆ, ಕಾಲ್ನ ಪ ಕೈಯಾಗ ಬಚ್ಕೊಂಡು ಆವಾಗ ತೊಡೆ ಕಚ್ಕೊಂಡಿತ್ತು.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಅದು ಕಚ್ಚಿದ್ದು? ಏನು, ನೀವ್ ಎದಕ್ ಹೋಗಿದ್ರಿ?
ದನ ಮೇಯಿಸ್ತಾ ಇದ್ವಿ, ದನ ಮೇಯಿಸ್ತಾ ಇದ್ವಿ.
ಹಾ, ದನ ಮೇಯ್ಸ್ತಾ. ನಿಮ್ಗೆ ಯಾವ ರೀತಿ ಭಯ ಆಯ್ತು ಅದು ನೋಡಿದ ತಕ್ಷಣ?
ಅದು ಫಸ್ಟ್ ಇಬ್ಬರನ್ನ ಗಾಯ ಮಾಡಿದ್ದಂತೆ, ಆವಾಗ ಭಯ ಆಯ್ತು. ಮರ ಹತ್ತನ ಅಂತ ಓಡೋಗ್ತಾ ಇದ್ದೆ, ಅವಾಗ ಬಂದ್ಬಿಡ್ತು ಅದು.
ಹ್ಮ್. ನಿಮ್ಗೆ ಯಾವ ರೀತಿ ಅಟ್ಯಾಕ್ ಮಾಡ್ತು? ಏ- ಏನೇನ್ ಮಾಡ್ತು? ಎಲ್ಲೆಲ್ಲೆಲ್ಲ ಗಾಯಗಳಾಗಿತ್ತು?
ಇಲ್ಲಿ ಕೈ ಕಚ್ಕೊಂಡಿಲ್ಲೇ, ಆಮೇಲೆ ಕೈಯಾಗ ಹಾಕಿದ್ನೆ, ಆಮೇಲೆ ಹೊಲ್ಟೋಯ್ತು.
ಹ್ಮ್.
ಕೈಯಾಗ ಹಾಕಿದ್ಮೇಲೆ ಹೊಲ್ಟೋದ್ಮೇಲೆ ಇನ್ನು ಆಮೇಲೆ ಹಂಗೆ ಬಂದ್ಬಿಡ್ತು. ಹಿಂದಿನ ಬಂದ್ಬಿಟ್ಟು ಆ ಕಾಲ್ನ ಎಳ್ಕೊಂಡು ಎಳ್ಕೊಂಡ್ಬಿಟ್ಟು ಕೈ ಜಲ್ತಲ್ಲ, ಅವಾಗ ತೊಡೆ ಕಚ್ಕೊಂಡ್ಬಿಡ್ತು.
ಯಾವ ರೀತಿ ಅಟ್ಯಾಕ್ ಮಾಡ್ತು? ಹೆಂಗ್ ಬಂತು ಅದು ನಿಮ್ ಮೈ ಮೇಲೆ ಹೆಂಗ್ ಬಂತು?
ಅದೇ ಕರಡಿ ಹಸು ಮೇಯಿಸ್ತಾ ಇದ್ನಲ್ಲ, ಅವಾಗ ನಾನು ಸುಮ್ಮನೆ ಇದ್ದೆ, ನಾನು ನೋಡಿಲ್ಲ ಹತ್ ಕಡೆ.
ಹ್ಮ್.
ಹೆಂಗೋ ಹಿಂಗೆ ನಿಂತ್ಕೊಂಡು ನೋಡಿದೆ, ಅಲ್ಲಿ ಬರ್ತಾ ಇದ್ದ. ಅವಾಗ ನಾನು ಓಡೋಗ್ತಾ ಇದ್ದೆ. ಅವಾಗ ಹಿಂಗೆ ಎದ್ದೋಳ್ಬಿಟ್ಟು ಎರಡು ಕಾಲಾಗ ನೋಡ್ದೆ, ನೋಡ್ಬಿಟ್ಟು ಆ ಫಾಸ್ಟಾಗಿ ಓಡಿ ಬಂದ್ಬಿಡ್ತು ಹಂಗೆ. ನಾನು
ಅಲ್ಲ, ನೀವೇನು ಅದಕ್ಕೇನು ಹೊಡಿಯಕ್ಕೇನು?
ಏನು ಹೊಡೆಯೋಕ್ಕೂ ಏನು ಹೋಗ್ಲಿಲ್ಲ. ಅವಾಗ ಫಾಸ್ಟಾಗಿ ಓಡಿ ಬಂದ್ಮೇಲೆ ಬಂದ್ಬಿಟ್ವಿ ಹಂಗೆ.
ನೀವು ಓಡ್ ಬಂದ್ರೆ ಅದು ಅಟ್ಯಾಕ್ ಮಾಡ್ತಾ?
ಹ್ಞೂ. ನಮ್ಮಮ್ಮನೂ ಇದ್ರು ಹತ್ತು ಕಡೆ, ನಮ್ಮಮ್ಮನ ನೋಡಿಲ್ಲ.
ಅಲ್ಲ, ಅರಣ್ಯದಲ್ಲಿ ನೀವು ಆ, ಎಷ್ಟು ದಿನ ಏನಾದ್ರು ಕುರಿ ಅಥವಾ
ಹಾಂ, ಅದು ಕುರಿ ಎಲ್ಲ ಹಸುಗಳು ನಾವು ನಲ್ವತ್ತವೆ. ನಾವು ಚಿಕ್ಕ ವಯಸ್ಸಿನಿಂದ ಮೇಯಿಸ್ತೀನಿ ಹತ್ತು ಕಡೆ.
ಇದೇ ಮೊದಲು ಬಾರಿಗೆ ಕರಡಿ ಕಂಡಿರೋದಾ ಇಲ್ಲ?
ಹಾಂ, ಇದೇ ನನ್ನ ಫಸ್ಟ್ ಕಚ್ಚಿರೋದು.
ಮುಂಚೆ ಎಲ್ಲೂ ಯಾರಿಗೂ ಏನಾಗಿಲ್ಲ?
ಮುಂಚೆ ಮಂಚೇನಹಳ್ಳಿ ಒಬ್ರಿಗೆ ಆಗಿತ್ತಂತೆ, ಇನ್ನೊಬ್ರಿಗೆ ಎಲ್ಲ ಆಗಿತ್ತಂತೆ. ಅದು ಕೇಳಿದೆ, ಮೋಟ್ಲೂರಾಗ ಒಬ್ರಿಗೆ ಆಗಿತ್ತಂತೆ. ಅದು ಕೇಳಿಬಿಟ್ಟು ನಾನು ಓಡೋಗಿದ್ದೆ ಅದನ್ನ ನೋಡಿಬಿಟ್ಟು.
ನೀರು ಬಿಡಕ್ ಹೋಗಿದ್ದಾರೆ. ಆಗ ಅವರು ದನಗಳು ಮೇಯಿಸ್ತಾ ಇದ್ರು ನಮ್ಮ ತೋಟ ಕೆಳಗಡೆ. ಆವಾಗ ಅಲ್ಗೋಗಿದ್ದಾರೆ. ಹೋಗಿ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಅದು ಅಟ್ಯಾಕ್ ಮಾಡಿಬಿಟ್ಟೈತೆ. ಯಾರು ಕಿರ್ಚ್ಕೊಂಡವ್ರೆ, ಪಕ್ಕದಾಗಿದ್ರು, ಯಾರು ಹೋಗಿಲ್ಲ. ಆಮೇಲೆ ಏನೋ ಹಂಗೆ ಆಗಿ ಒಂದು ಅರ್ಧ ಗಂಟೆಗೆ ಫೋನ್ ಮಾಡಿದ್ದಾರೆ. ಆವಾಗ ಬಂದು ಬಂದಿರೋ ಸರ್ ಅವರು.
ಯಾವ ಊರು, ಅವ್ರ ಹೆಸರೇನು?
ಮ ರಮೇಶ್ ಅಂತ, ನಮ್ದು ಮದುರೆನಹಳ್ಳಿ.
ನೀವೇನಾಗ್ಬೇಕು ಅವ್ರಿಗೆ?
ಎಲ್ಲಿ ಎಲ್ಲಿ ಮದುವೆನಲ್ಲಿ ಎಲ್ಲಿ?
ಅವರ ತಮ್ಮ ಸರ್.
ತಮ್ಮ.
ಹೌದು ಸರ್.
ಈಗ ನಿಮ್ ತಮ್ಮ ಎಲ್ಲಿಗೆ ಹೋಗಿದ್, ನಿಮ್ಮ ಅಣ್ಣ ಎಲ್ಲಿಗೆ ಹೋಗಿದ್ರು, ಏನ್
ಸರ್, ಅವ್ರು ದನಕ್ಕೆ ಹೋಗಿದ್ದು ದನಕ್ಕೆ ಹೋಗಿದ್ನ.
ಎಲ್ಲಿ ಮೇಯಿಸ್ತಾ ಇದ್ರು?
ನಮ್ಮ ತೋಟ ಪಕ್ಕದ ಕೆಳಗೆ.
ಓಕೆ.
ಫಾರೆಸ್ಟ್ ಫಾರೆಸ್ಟ್
ಫಾರೆಸ್ಟಲ್ಲಿ ಫಾರೆಸ್ಟಲ್ಲಿ ಪಕ್ಕದಾಗೆ, ಟ್ರೆಂಚ್ ಪಕ್ಕದಾಗೆ ದನ ಮೇಯಿಸ್ತಾ ಇದ್ದಿದ್ದು.
ಓಕೆ, ಏನು ಏನ್ ಕಚ್ಚಿದೆ ಅವ್ರಿಗೆ? ಏನು?
ಸರ್, ಕೈ ಕಚ್ಚ ಕಚ್ಚೈತೆ, ಕಾ- ಕಾಲಿನೆಲ್ಲ ಕಚ್ಚೈತೆ. ಜಾ ಹುಲಿ ಅಲ್ಲ ಸರ್, ಕರಡಿ.
ಏನ್ ಕಚ್ಚಿದೆ ಹುಲಿನ?
ಎಷ್ಟು?
ಸರ್, ಒಂದೇ.
ಫಾರೆಸ್ಟ್ ಏರಿಯಾದಲ್ಲಿ ಹಂಗೆಲ್ಲ ನೀವು
ನೀವು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಸರ್?
ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಸರ್, ನಾವು ನಾನೇ ಕರ್ಕೊಂಡ್ ಬಂದಿದ್ದು ಹೋಗಿ. ಎಲ್ಲ ಅವ್ನು ಅಷ್ಟು ಇರ್ತೀನಿ ನನಗೆ ಹೇಳ್ದ ಈ ತರ ಆಗೋಗೈತೆ ಅಂತ. ನಾವು ಹೋಗಿ ಅಷ್ಟು ಕರ್ಕೊಂಡ್ ಬರೋ ಅಷ್ಟಕ್ಕ ಈ ತರ ಅವ್ನು ಮನೆಗ್ ಬಂದ. ಮನೆಗ್ ಬಂದ್ಮೇಲೆ ಸೈಲೆಂಟ್ ಆಗ್ಬಿಟ್ಟ ಸರ್.
ಅಲ್ಲ, ನಿನ್ಗೇನ್ ಫೋನ್ ಮಾಡಿದ್ನ ಅಲ್ಲಿಂದ ಹೆಂಗ್ ಗೊತ್ತಾಯ್ತು?
ಹ್ಞೂ, ಫೋನ್ ಫೋನ್ ನಾವು ಫೋನ್ ಮಾಡಿದ್ವಿ ಸರ್. ಅವ್ನು not reachable ಬರ್ತಾ ಇತ್ತು. ಆಗ ಒಂದ್ ಅರ್ಧ ಗಂಟೆಯಿಂದ not reachable ಬರ್ತಾ ಇತ್ತು. ಆಮೇಲೆ ಫೋನ್ ಮಾಡಿದ್ರೆ ಬಂದು ಈ ತರ ಖರ್ಚಾಗ್ಬಿಟ್ಟು ಹೊರಟೋಗ್ಬಿಟ್ಟೈತೆ ಅಂತ ಅವನಿಗೆ ಫೋನ್ ಮಾಡಿ ಫೋನ್ ಮಾಡಿದೆ ಹೇಳ್ತೀನಿ ಸರ್.
ಬ್ರದರ್, ಇತ್ತೀಚೆಗೆ ಆ ಕಡೆ ಕರಡಿಗಳು ಜಾಸ್ತಿ ಓಡಾಡ್ತಾ ಇದಾವೆ ಅಂತ ಸುದ್ದಿ ಎಲ್ಲ ಆಗಿದೆ, ನಿಮ್ಗೆ ಗೊತ್ತಿದೆ.
ಹೌದು ಸರ್, ಗುರು ಮೊನ್ನೆ ಗುರುಕನಾಗಲ್ಲಿ ನಡಿ ಎಚ್ಚರಿಕೆ ಏನು ತಗೊಂಡಿಲ್ಲ ಸರ್.
ಏನು ಎಚ್ಚರಿಕೆ ತಗೊಂಡಿಲ್ವಾ ಅಂತ?
ಮೊನ್ನೆ ಗುರುಕನಾಗಲ್ಲಿ ನಡೀತೈತೆ, ನಮ್ಮೂರಾಗೂ ನಡೀತೈತೆ, ಯಾರು ಎಚ್ಚರಿಕೆ ತಗೊಂತಾ ಇಲ್ಲ ಇದು.
ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಡ್ಕೊಂಡಿರೋದು.